Audio Jungle.
ಯಾಕಂದ್ರೆ ಇದಕ್ಕೆ ಏನಾದ್ರು ಪರಿಹಾರ ಕಾಣಬೇಕು ಅಂತಂದ್ರೆ ಏನದ ಅಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಕೂಡ ಇವ್ರು ಮಾತಾಡಿದ್ರೆ ಪರಿಹಾರ ಆಕೈತಿ, ಇಲ್ಲ ಅಂದ್ರೆ ಪರಿಹಾರ ಆಗಲ್ಲ ಅಂತ ಮಾತನ್ನ ನಾನು ಸ್ಪಷ್ಟಪಡಿಸ್ತೀನಿ. ನಮ್ಮಲ್ಲಿ ಲಕ್ಷ್ಮೀಶ್ವರದಾಗ ಇವತ್ತು ದೊಡ್ಡ ಅಮಾಸಿ, ಇಂಥ ದೊಡ್ಡ ಅಮಾಸಿ ಮಾಡಿ ಇಂಥ ಇದರ ಹೊತ್ತಿನಾಗ ಬಜಾರ್ ಬಂದು ಎಲ್ಲ ಮಾಡಿಕೊಂಡ್ರೆ ವ್ಯಾಪಾರಸ್ಥರಿಗೆ ಏನಾಕೈತಿ? ವ್ಯಾಪಾರ ನಮ್ಮೂರೆಲ್ಲ ಕೆಟ್ಟ ಹೋಗೈತಿ. ವ್ಯಾಪಾರ ಕೆಟ್ಟ ಹೋಗೈತಿ ಅಂತಂದ್ರೆ ನಮ್ಮೂರೊಳಗೆ ಬೆಳಗ್ಗೆ ಈ ವ್ಯಾಪಾರ ಮಾಡಿ ಲಾಭ ಮಾಡಿಕೊಂಡು ಹೋಟೆಲ್ನವರಾಗಲಿ ಮತ್ತೊಂದಾಗಲಿ ಮುಗಿದೊಂದಾಗಲಿ ಎಷ್ಟು ನುಕ್ಸಾನ್ ಆಕೈತಿ ಅನ್ನೋದು ಕಲ್ಪನೆ ಇಲ್ದಂಗೆ ಬಂದು ಕೊಡ್ತಾರೆ, ಕರೆ ಕೊಡ್ತಾರ ಅಂತಂದ್ರೆ ಇದು ಮಹಾ ತಪ್ಪು. ಇದು ನಾ ಕಂಡಂತರಿ ಇದು ಲಕ್ಷ್ಮೇಶ್ವರದಾಗ ಬಂದ್ ಮಾಡೋಂಥದ್ದು ಆಗಬಾರ್ದು. ದಯವಿಟ್ಟು ಅವ್ರಿಗೆ ವಿನಂತಿ ಮಾಡಿ ಹೇಳ್ಕೊತೇನೆ ನಾನು, ಬಂದ್ ಮಾಡೋಂಥದ್ದು ಕೆಲಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ವಿನಂತಿ ಪೂರ್ವಕವಾಗಿ ನಿಮ್ಮ ಕೈ ಮುಗಿದು ಹೇಳ್ತೀನಿ, ಅದು ಮಾಡಬೇಡ್ರಿ. ಒಳ್ಳೇದೆಲ್ಲರಿಗೂ, ರೈತರಿಗೆ ಒಳ್ಳೇದಾಗಲಿ ಅಂತಂದು ಎಲ್ಲರೂ ಕೂಡಿ ಅವರಿಗೆ ನಮ್ಮದು ಸಂಪೂರ್ಣ ಅವ್ರಿಗೆ ಬೆಂಬಲ ಐತಿ. ಸ್ಟ್ರೈಕ್ ಕೂತ್ಕೊಂಡವ್ರಿಗೆ ನಮ್ಮ ಸಂಪೂರ್ಣ, ನಾವು ರೈತರ, ಅದ್ರಾಗ ಎಷ್ಟು ಮಂದಿ ಮೆಕ್ಕೆಜೋಳ ಬೆಳೆದಾರ ಗೊತ್ತಿಲ್ಲ. ನಾನು ಮತ್ತು ರಾಜಕೀಯ ಆದರೂ ಸಹಿತ ನಂದು 30 ಎಕರೆ ನಂದೈತಿ ಈಗ ಇನ್ನೂ ನಂದು ಮೆಕ್ಕೆಜೋಳ. ಆ ದೃಷ್ಟಿಗೆರ ಅವ್ರು ಬೆಳೆದಂಥವ್ರಿಗೆ ಬೆಂಬಲ ಕೊಡ್ತೀವಿ ನಾವು. ಯಾಕಂದ್ರೆ ಎಷ್ಟು ಮಂದಿ ಅದ್ರ ಸ್ಟ್ರೈಕ್ನಾಗ ಅದಾರ, ಮೆಕ್ಕೆಜೋಳ ಬೆಳಿಲಾರ್ದವ್ರು ಭಾಳ ಮಂದಿ ಅದಾರ ಅದ್ರಾಗ, ಅದ್ರೊಳಗೆ ಇರೋರು. ಆದ್ರೆ ನಿಜವಾಗ್ಲೂ ಬೆಳೆದವರು ಅಂತಂದ್ರೆ ನೀವೆಲ್ಲರೂ ಇಲ್ಲಿ ಬಂದಿರಲ್ಲ, ಈಗ ಇದ್ರೊಳಗೆ ಇಲ್ಲಿ ವ್ಯಾಪಾರಸ್ಥರು ಸಹಿತ ವ್ಯಾಪಾರಸ್ಥರು ಎಲ್ಲ ಅವರು ಮೆಕ್ಕೆಜೋಳ ಬೆಳೆದವರು ಅದರ ವ್ಯಾಪಾರಸ್ಥರು ಅದರ ಅದ್ರಾಗ. ಅದಕ್ಕೆ ಇದು ಬೆಂಬಲ ಘೋಷಣೆ ಮಾಡಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದ್ರೆ ಒಂದು ಭಾವನೆಯಿಂದ ನಿಮ್ಗೆ ಹೇಳ್ಕೊಂಡು ನಾನು ಮುಗಿಸ್ತೇನೆ. ಅಂಥ ಪರಿಸ್ಥಿತಿಯೊಳಗೆ ರೈತರದಾರ. ಇದರ ಮ್ಯಾಗ ಮತ್ತೆ ಮೆಕ್ಕೆಜೋಳ ಇದು ಖರೀದಿನ 2400 ರೂಪಾಯಿ ಗೌರ್ಮೆಂಟ್ ಖರೀದಿ ಮಾಡಿದ್ರು ಸಹಿತ ಈಗ 1500, 1600, 1700 ರೂಪಾಯಿ ಖರೀದಿ ಮಾಡ್ತಾರೆ. ಅಂದ್ರೆ ರೈತರನ್ನ ಏನು ಮಾಡ್ಬೇಕಂತ ಮಾಡ್ಯಾರ ಸರ್ಕಾರ? ಇದು ಕೇಳಂತ ಪ್ರಶ್ನೆ. ಇಲ್ಲೇ ನಿನ್ನೆ ಯಾವುದೇ ಪಾರ್ಟಿ ಇರಲಿ, ನಮ್ಮ ಜಿಲ್ಲಾ ಮಂತ್ರಿಗಳು ಅಂತಂದ್ರೆ ಅವ್ರು ಬಂದು ಮಂತ್ರಿಗಳೇನ, ಅವರು ಬಂದು ಸಹಿತ ಹೇಳಿದ್ರೆ ಮತ್ತೆ ಸತ್ಯಾಗ್ರಹ ಸ್ಟ್ರೈಕ್ ಮಾಡ್ರಿ, ಉಪವಾಸ ಸತ್ಯಾಗ್ರಹ ಬಿಡ್ರಿ ಅಂತ ಹೇಳಿದ್ರು ಸಹಿತ ಬಿಡಾಗಿಲ್ಲ. ಒಪ್ಕೊಳ್ಳೋದು ಅವ್ರಿಗೆ ಮರ್ಯಾದೆ ಕೊಡಲಿಲ್ಲ ಇವರು. ಅವ್ರಿಗೆ ಮರ್ಯಾದೆ ಕೊಡಲಿಲ್ಲ ಅಂತಂದ ಅಂದವ್ರಿಗೆ ಯಾರ್ಯಾರ ಬೈಯೋದು. ಈ ಪ್ರವೃತ್ತಿ ಒಳಗ ಇದು ಸ್ಟ್ರೈಕ್ ನಮ್ಮೂರಾಗ ನಡೆದು, ಇದು ಆಗಬಾರದು. ದಯವಿಟ್ಟು ನಮ್ಮೂರಿಗೆ ಭಾಳ ಕೆಟ್ಟ ಹೆಸರು ಬರ್ತೈತಿ. ಅದರ ಜೊತೆಗೆ ಡಾಕ್ಟರ್ ಚಂದ್ರು ಲಮಾಣಿಯವರು ಸಹಿತ ನನ್ನ ಫೋನ್ಯಾಗ ನನಗೆ ಮಾತಾಡಿದ ವಿಷಯ ಹೇಳಿದರು. ನಾನು ಅಲ್ಲಿ ಹೋಗ್ಬೇಕಂತ ಮಾಡಿದ್ದೆ, ಡಿಸ್ಟ್ರಿಕ್ಟ್ ಇದ್ರೊಳಗೆ ಸೆಲೆಕ್ಟ್ ಒಳಗೆ ಮಾಡಿದ್ದು ನನಗೆ ಹೋಗೋಕ್ಕಾಗಲಿಲ್ಲ. ನಾನು ಏನು ಮೆಕ್ಕೆಜೋಳ ಬೆಳೆದಾರಲ್ಲ, ಈ ಚಳಿಗಾಲ ಅಧಿವೇಶನದೊಳಗೆ ಬೆಳಗಾವಿ ಇದ್ರೊಳಗೆ ಸ್ಟ್ರೈಕ್ ಕೂತ್ಕೊಂಡು ಅದ್ರ ಬಗ್ಗೆ ಏನು ಬೇಕು ಹೋರಾಡೋದು ನಾನು ಮಾಡೋದು ನನ್ನ ಅಲ್ಲಿ ನಾ ಮಾಡ್ತೇನೆ, ನನ್ನ ಬೆಂಬಲ ಬೆಲೆ ಅವರಿಗೆ ಐತಿ, ಅವರಿಗೆ ನಂದು ಸಂಪೂರ್ಣ ಸಹಕಾರ ಐತಿ ಅನ್ನೋ ಮಾತುಗಳನ್ನು ಸಹಿತ ನನಗೆ ಹೇಳ್ಯಾರ. ಅದರ ಜೊತೆಗೆ ಈ ರೈತರ ಕಷ್ಟ ಕೇಳಾಕನೆ ಸರ್ಕಾರ ಯಾರು ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಕೈತಿ? ಯಾಕಂದ್ರೆ ಸರ್ಕಾರ ಈ ಗ್ಯಾರಂಟಿ ಕೊಡೋದ್ರಾಗನ ಸತ್ತು ಹೋಗೈತಿ. ಇನ್ನು ಇದ್ರ ಮ್ಯಾಗ ಅಭಿವೃದ್ಧಿ ಕೆಲಸ ಏನು ಮಾಡೋಕ್ಕಾಕೈತಿ? ಏನು ಮಾಡೋಕ್ಕಾಗದ ಪರಿಸ್ಥಿತಿ ಸರ್ಕಾರ ಐತಿ. ಯಾವುದೇ ಪರಿಸ್ಥಿತಿ ಒಳಗೆ ನಾನು ತಿಳುವ ಮಟ್ಟಿಗೆ ಬೆಂಬಲ ಬೆಲೆ ಇವರು ಕೊಟ್ಟು ಖರೀದಿ ಮಾಡೋಂಥದ್ದು ಆಗೋದಿಲ್ಲ. ಆಗದ ಮಾತು ಇವ್ರ ಕಡೆಯಿಂದ ಇದಕ್ಕೆ.